ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಸಿಹಿಯಾದ ಅಷ್ಟೇ ಸೊಗಸಾದ ಒಂದು ರೀತಿ ಸ್ಪೆಷಲ್ ಆದಂತಹ ಸಿಹಿ ಪೊಂಗಲ್ನ ಮಾಡಿ ತಿಳಿಸ್ತಾ ಇದ್ದೀವಿ. ಹೌದು, ಇವತ್ತಿನ ಈ ಒಂದು ಸಿಹಿ ಪೊಂಗಲ್ನ ಇದಕ್ಕಿದಂಥ ಅವರೇ ಬೇಳೆಯಿಂದ ಮಾಡ್ತಾ ಇರೋದ್ರಿಂದ ಖಂಡಿತ ವಿಶೇಷ ಅಂತಲೇ ಹೇಳ್ತೀನಿ. ಹಾಗಿದ್ರೆ ಬನ್ನಿ, ಹಿದುಕಿದಂಥ ಅವರೇ ಬೇಳೆಯ ಸಿಹಿ ಪೊಂಗಲ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ. ಇದಕ್ಕಿದಂಥ ಅವರೇ ಬೇಳೆಯ ಸಿಹಿ ಪೊಂಗಲ್ನ ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೆ 3/4 ಕಪ್ ಅಳತೆಯ ಅಕ್ಕಿನ ನೀಟಾಗಿ 1ರಿಂದ 2 ಬಾರಿ ತೊಳೆದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ನೀಟಾಗಿ 1ರಿಂದ 2 ಬಾರಿ ತೊಳೆದು ಬಳಸ್ತಾ ಇರ್ತಕ್ಕಂಥದ್ದು. ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಒಮ್ಮೆ ತೊಳೆದು ಬಳಸೋದು ಉತ್ತಮ. ಹಾಗೆ ಈ ಒಂದು ಸಿಹಿ ಪೊಂಗಲ್ಗೆ ಬೇಕಾದಂಥ ಮುಖ್ಯವಾದ ಇದಕ್ಕಿದಂಥ ಅವರೇ ಬೇಳೆ 1 ಕಪ್ ಅಳತೆ. ನಂತರ 4 ಕಪ್ ಅಳತೆಯ ನೀರನ್ನು ಹಾಕೋಬೇಕು. ಸರಿಸುಮಾರು 1 ಲೀಟ್ರಷ್ಟು ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಅಕ್ಕಿ ಬೇಳೆ ನೀರನ್ನು ಹಾಕಾದ ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸರಿಸುಮಾರು 3ರಿಂದ 4 ವಿಸಲು ಕೂಗಿಸ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಈಗಿಲ್ಲಿ ಕುಕ್ಕರು 3 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ತಾ ಇದ್ದೇವೆ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರ್ ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ಈ ಸಿಹಿ ಪೊಂಗಲ್ ಬೇಕಾದಂಥ ಸಿಹಿನ ಸಿದ್ಧ ಮಾಡ್ಕೋಬೇಕು. ಅದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲನ ಕರಗಿಸೋದಕ್ಕೋಸ್ಕರ ಮತ್ತೊಂದು ಪಾತ್ರನ ಸ್ಟವ್ ಮೇಲೆ ಇಟ್ಟಿರ್ತಕ್ಕಂಥದ್ದು. ಈಗ ಈ ಪಾತ್ರೆಗೆ 2 ಕಪ್ ಅಳತೆಯ ಬೆಲ್ಲನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಬೆಲ್ಲನ ಮೊದಲೇ ಈ ರೀತಿ ಪುಡಿ ಮಾಡಿ ಹಾಕೋದ್ರಿಂದ ಖಂಡಿತ ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ 2 ಕಪ್ ಅಳತೆಯ ಬೆಲ್ಲನ ಕರಗಿಸೋದಕ್ಕೆ ಅರ್ಧ ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಬೆಲ್ಲನ ಕರಗಿಸ್ಬೇಕಾದ್ರೆ ಮೀಡಿಯಂ ಫ್ಲೇಮ್ನಲ್ಲೇ ಬೆಲ್ಲನ ಕರಗಿಸ್ಕೋಬೇಕು. ಈ ರೀತಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರಿನ ಜೊತೆ ಬೆಲ್ಲ ಬೆರಿಬೇಕು, ಹಾಗೆ ಚೆನ್ನಾಗಿ ಕರಗಬೇಕು. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಬೆಲ್ಲ ಸಂಪೂರ್ಣವಾಗಿ ಕರಗಿದೆ. ಈ ಮಟ್ಟಕ್ಕೆ ಬೆಲ್ಲನ ಕರಗಿಸ್ಕೊಂಡಾದ ನಂತರ ಈಗ ಇದನ್ನು ಶೋಧಿಸ್ಕೋಬೇಕು, ಅಂದರೆ ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ ಮೊದಲಿಗೆ. ಈ ರೀತಿಯಾದಂಥ ಮತ್ತೊಂದು ಪಾತ್ರೆಗೆ ಬೆಲ್ಲದ ನೀರನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ.
ಯಾಕೆಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಡ್ಡಿ ಕಸ ಇದ್ದರೆ ಖಂಡಿತ ಫಿಲ್ಟ್ರ್ ಆಗುತ್ತೆ. ಈ ರೀತಿ ಶೋಧಿಸಿದಂಥ ಬೆಲ್ಲದ ನೀರನ್ನು ಮತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿ 7ರಿಂದ 8 ನಿಮಿಷ ಬಿಸಿ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಬೆಲ್ಲದ ಪಾಕನ ಸಿದ್ಧ ಮಾಡ್ಕೋಬೇಕು. ಬೆಲ್ಲದ ಪಾಕ ತಯಾರಾದಮೇಲೆ ನಾವು ಶೋಧಿಸೋದಕ್ಕಾಗೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಆದ ಕಾರಣ ಬೆಲ್ಲ ಕರಗಿದ ತಕ್ಷಣವೇ ಶೋಧಿಸ್ಕೊಂಡು ಮತ್ತೆ ನಾವು ಬೆಲ್ಲದ ಪಾಕ ಮಾಡೋದಕ್ಕೆ ಸಿದ್ಧ ಮಾಡ್ಕೋಬೇಕು. ಈಗಿಲ್ಲಿ ಒಂದು 7ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿಸಿದ ನಂತರ ಬೆಲ್ಲದ ಪಾಕ ಸೂಪರಾಗಿ ಸಿದ್ಧವಾಗಿದೆ. ತುಂಬ ಚೆನ್ನಾಗಿ ಸಿದ್ಧವಾಗಿದೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ತಾಳ್ಮೆಯಿಂದ ನಿಧಾನಕ್ಕೆ ಬೆಲ್ಲದ ಪಾಕನ ತಯಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬೆಲ್ಲದ ಪಾಕನ ಸಿದ್ಧ ಮಾಡಿದಂಥ ಈ ಹೊತ್ತಲ್ಲಿ ಕುಕ್ಕರು ಸಹ ತಣ್ಣಗಾಗಿದೆ. ಹಾಗೆ ಕುಕ್ಕರ್ಗೆ ಹಾಕ್ದಂಥ ಬೇಳೆ ಮತ್ತು ಅಕ್ಕಿ ಎಲ್ಲ ಬಹಳ ಚೆನ್ನಾಗಿ ಬೆಂದಿದೆ. ಒಮ್ಮೆ ಈ ರೀತಿ ಬಿಸಿನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಒಂದು ರೀತಿ ಮ್ಯಾಶ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ಯಾಕೆಂದರೆ ಸಿಹಿ ಪೊಂಗಲ್ಗೆ ನಾವು ಖಂಡಿತ ಮ್ಯಾಶ್ ಮಾಡೇ ಹಾಕಬೇಕು. ಖಾರ ಪೊಂಗಲಾಗಲಿ ಅಥವಾ ಸಿಹಿ ಪೊಂಗಲಾಗಲಿ ಈ ರೀತಿ ಮ್ಯಾಶ್ ಮಾಡ್ಕೋಬೇಕಂದ್ರೆ ಮಸ್ಕೋಬೇಕು. ಒಂದು ಹಂತಕ್ಕೆ ಮಸ್ಕೊಂಡ್ರೆ ಸಾಕಾಗುತ್ತೆ. ಹೆಸರುಬೇಳೆ ಹಾಕಿದ್ರೇ ಆ ಒಂದು ರುಚಿ ಬರುತ್ತೆ. ನಾವು ಮಾಡ್ತಕ್ಕಂಥ ಯಾವುದೇ ಒಂದು ರೆಸಿಪಿ ಆಗ್ಬೋದು, ಅಂಥದ್ರಲ್ಲಿ ಇದಕ್ಕಿದಂಥ ಅವರೇ ಬೇಳೆನೂ ಹಾಕಿರೋದ್ರಿಂದ ಬಹಳ ಸೊಗಸಾಗಿರುತ್ತೆ. ಅದರಲ್ಲೂ ಸಿಹಿ ಪದಾರ್ಥಕ್ಕೆ ಇದಕ್ಕಿದ್ದ ಅವರೇ ಬೇಳೆ ಹಾಕ್ಬಿಟ್ರಂತೂ ಇನ್ನೂ ಹೆಚ್ಚಿನ ರುಚಿನ ಎನ್ಹಾನ್ಸ್ ಮಾಡುತ್ತೆ. ಈ ರೀತಿ ಮಸ್ತಾದ ನಂತರ ಕುಕ್ಕರ್ಗೀಗ ಮೊದಲೇ ಸಿದ್ಧ ಮಾಡಿಟ್ಟಂಥ ಬೆಲ್ಲದ ಪಾಕನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬೆಲ್ಲದ ಪಾಕನೂ ಕುಕ್ಕರ್ಗೆ ಹಾಕಾದ ನಂತರ ಅರ್ಧ ಕಪ್ ಅಳತೆಯ ತುರಿದಂಥ ತೆಂಗಿನಕಾಯಿ ತುರಿನ ಹಾಕಿ, ಹಾಗೆ 2 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಜಾಕಾಯಿ ಪುಡಿ, ಜಾಕಾಯಿನ ಪುಡಿ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದಷ್ಟೇ. ಹಾಗೆ ಸ್ವಲ್ಪನೇ ಸ್ವಲ್ಪ ಕೇಸರಿ ದಳಗಳು, ಚಿಟಿಕೆಯಷ್ಟು ಉಪ್ಪು. ಇಷ್ಟು ಪದಾರ್ಥಗಳು ಚೆನ್ನಾಗಿ ಬೆರಿಬೇಕು, ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಬೆರೆಸ್ಕೋಬೇಕಾಗತ್ತೆ. ಮೊದಲೇ ಮ್ಯಾಶ್ ಮಾಡಿದಂಥ ಎಲ್ಲ ಪದಾರ್ಥಗಳ ಜೊತೆ ಬೆಲ್ಲದ ಪಾಕ ಬೆರಿಬೇಕು. ಹೀಗಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪದಾರ್ಥಗಳು ಬಹಳ ಸೊಗಸಾಗಿ ಬೆರ್ತಾಯಿತು. ಈ ಸಮಯದಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನು ಸಿಹಿ ಪೊಂಗಲ್ಗೆ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ತಮಗೆ ಪೊಂಗಲ್ಲು ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಬೇಕಿದ್ರೆ ಸ್ವಲ್ಪ ಹಾಲನ್ನು ಏರುಪೇರು ಮಾಡ್ಕೊಳ್ಳಿ.
ಸಿಹಿ ಪೊಂಗಲ್ನ ನೀವು ಗಟ್ಟಿಗೆ ಮಾಡ್ಕೊಂಡ್ರೆ ಒಂದು ರುಚಿ ಇರುತ್ತೆ, ತೆಳ್ಳಗೆ ಮಾಡ್ಕೊಂಡ್ರೆ ಮತ್ತೊಂದು ರುಚಿ ಇರುತ್ತೆ. ತೆಳ್ಳಗಿರಲಿ ಗಟ್ಟಿಗಿರಲಿ ಬಿಸಿಲೇ ತಿನ್ನೋದ್ರಲ್ಲಿ ಇನ್ನೂ ಹೆಚ್ಚಿನ ರುಚಿ ಅಡಗಿರುತ್ತೆ. ಈಗ ಲೋ ಫ್ಲೇಮ್ನಲ್ಲೇ ಒಂದು 4ರಿಂದ 5 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾನೆ ಬಿಸಿ ಮಾಡ್ಕೋಬೇಕು, ಚೆನ್ನಾಗಿ ಬೆರಿಬೇಕು. ಈ ರೀತಿ 4ರಿಂದ 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬಿಸಿ ಮಾಡೋದ್ರಿಂದ ಈ ಒಂದು ಸಿಹಿ ಪೊಂಗಲ್ಗೆ ಹಾಕಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಅದರಲ್ಲಿರ್ತಕ್ಕಂಥ ಒಂದು ಅರೋಮ ಆಗ್ಬೋದು, ಹಾಗೆ ಟೇಸ್ಟನ್ನು ಆಗ್ಬೋದು ಎನ್ಹಾನ್ಸ್ ಮಾಡುತ್ತೆ. ಈ ಸಮಯದಲ್ಲಿ ಬೇಕಿದ್ರೆ ತಾವು ಸ್ವಲ್ಪನೇ ಸ್ವಲ್ಪ ಪಚ್ಚ ಕರ್ಪೂರನ ಬಳಸ್ಬೋದು. ಪಚ್ಚ ಕರ್ಪೂರ ಹಾಕೋದ್ರಿಂದ ರುಚಿ ಖಂಡಿತ ಬೇರೆ ಲೆವೆಲಲ್ಲಿರುತ್ತೆ. ಬಟ್ ಕೆಲವರಿಗೆ ಪಚ್ಚ ಕರ್ಪೂರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಆಪ್ಷನಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ಉಪಯೋಗಿಸ್ಬೋದು. ಈಗಿಲ್ಲಿ 5ರಿಂದ 6 ನಿಮಿಷ ಸಿಹಿ ಪೊಂಗಲ್ ಬಹಳ ಚೆನ್ನಾಗಿ ಕುದ್ದಾಗಿದೆ. ಈಗ ಸಿಹಿ ಪೊಂಗಲ್ಗೆ ಬೇಕಾದಂಥ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಹಾಕೊಳ್ಳೋಣ. ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿಯೋದಕ್ಕೋಸ್ಕರ ಇಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋಬೇಕಾಗತ್ತೆ. ತುಪ್ಪ ತಮ್ಮಿಚ್ಛೆ ಯಥೇಚ್ಛವಾಗಿ ಬಳಸ್ಬೋದು, ಅಷ್ಟೇ ಸೊಗಸಾದ ರುಚಿನ ಪಡಿಬೋದು. ಈಗ ಇಲ್ಲಿ ತುಪ್ಪ ಬಿಸಿಯಾಗಿ ಕರಗಬೇಕು. ಈಗ ಬಿಸಿಯಾದಂಥ ತುಪ್ಪಕ್ಕೆ 10ರಿಂದ 15 ಗೋಡಂಬಿನ ಹಾಕಿ ಒಂದು ನಿಮಿಷ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಮೊದಲೇ ಕ್ರಿಸ್ಪಿಯಾಗಿರುತ್ತೆ. ತುಪ್ಪದಲ್ಲಿ ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಹೊತ್ತು ಹುರಿಯೋದ್ರಿಂದ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ. ಈ ರೀತಿ ಒಂದು ನಿಮಿಷ ಗೋಡಂಬಿನ ಹುರಿದಾದ ನಂತರ ಎರಡೇ ಎರಡು ಲವಂಗನ ಹಾಕ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಫ್ಲೇವರ್ಗೋಸ್ಕರ. ಹಾಗೆ 10ರಿಂದ 15 ಒಣ ದ್ರಾಕ್ಷಿನೂ ಹಾಕಿ, ಒಣ ದ್ರಾಕ್ಷಿನ ಒಂದು 20ರಿಂದ 30 ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಹುಬ್ಬುತ್ತೆ ಒಣ ದ್ರಾಕ್ಷಿ. ಆ ಟೈಮಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಬೇಕಾಗತ್ತೆ. ಹಾಗೆ ಸಿದ್ಧವಾಗಿರ್ತಕ್ಕಂಥ ಈ ಒಂದು ದ್ರಾಕ್ಷಿ ಗೋಡಂಬಿನ ಪೊಂಗಲ್ಗೆ ಹಾಕ್ಕೋಬೇಕು. ಈ ರೀತಿ ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಗೋಡಂಬಿ ತುಪ್ಪನೆಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಹಳ ಸಿಹಿಯಾದ ಅಷ್ಟೇ ಸೊಗಸಾದ ಇದಕ್ಕಿದ್ದ ಅವರೇ ಬೇಳೆಯಿಂದ ಮಾಡಿದಂಥ ಸಿಹಿ ಪೊಂಗಲ್ ಸಿದ್ಧವಾಗುತ್ತೆ. ಈಗಿಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪ ಎಲ್ಲ ಬಹಳ ಚೆನ್ನಾಗಿ ಬರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ಈ ಸಿಹಿ ಪೊಂಗಲ್ಗೆ ಬೆಲ್ಲದ ಪಾಕ ಹಾಕಿರೋದ್ರಿಂದ, ಜೊತೆಗೆ ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕಿರೋದ್ರಿಂದ, ಅಷ್ಟೇ ಅಲ್ಲ ತುಪ್ಪನೂ ಸೇರಿಸಿರೋದ್ರಿಂದ ಬಹಳ ಸೊಗಸಾಗಿರುತ್ತೆ ರುಚಿ. ಈ ಸಿಹಿ ಪೊಂಗಲ್ ಆಗ್ಬೋದು, ಖಾರ ಪೊಂಗಲ್ ಆಗ್ಬೋದು, ನೀವು ತುಪ್ಪ ಎಷ್ಟು ಹೆಚ್ಚು ಹಾಕ್ಕೊಳ್ತೀರೋ ಅಷ್ಟು ಸೊಗಸಾದ ರುಚಿನ ಖಂಡಿತ ಪಡಿಬೋದು. ಈಗಿಲ್ಲಿ ಸಂಪೂರ್ಣವಾಗಿ ಸಿಹಿ ಪೊಂಗಲ್ಲು ಸಿದ್ಧವಾಗಿದೆ. ಈ ರೀತಿಯಾದಂಥ ಸಿಹಿ ಪೊಂಗಲ್ನ ಖಂಡಿತ ಒಮ್ಮೆ ಮಾಡಿ ನೋಡಿ, ನಿಮಗೆಲ್ಲರಿಗೂ ಬಹಳ ಇಷ್ಟ ಆಗುತ್ತೆ. ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಸಿಹಿ Pongal recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಈ ರೆಸಿಪಿ ಬಗ್ಗೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.